Hi all, welcome back to my YouTube channel Roopa vlogs Kannada. ನನ್ನ ಮದುವೆ series part four ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಮದುವೆಯ ದೇವ್ರ ಪೂಜೆಯನ್ನು ಮತ್ತು ದೇವ್ರನ್ನ ಕರ್ಕೊಂಡು ಬರೋದು ಅದೆಲ್ಲ ವೀಡಿಯೋಸ್ನ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ವೇಳೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ, ಬಟ್ ಕಾಪಿರೈಟ್ಸ್ ಅಂತ ಬರ್ತಿದೆ. ಯಾಕೆ ಅಂತ ನಿಜವಾಗ್ಲೂ ರೀಸನ್ ಗೊತ್ತಾಗ್ತಾ ಇಲ್ಲ. ನಾನು ಚೆಕ್ ಮಾಡಿದೆ ಯಾಕಿರ್ಬೋದು ಅಂತ, ಬಟ್ I don't know. ಅದಕ್ಕೋಸ್ಕರ ರೀಪೋಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಲ್ರೆಡಿ ವಿಡಿಯೋದಲ್ಲಿ ಇದ್ದಿದ್ದ ಮ್ಯೂಸಿಕ್ಕೇ ಕೊಟ್ಟಿದ್ದೀನಿ. ಒಂದು ಪಾರ್ಟ್ ತ್ರೀ ವೀಡಿಯೋಸ್ಗಳಿಗೂ ಅದೇ ಮ್ಯೂಸಿಕ್ ಇತ್ತು. ಅದಕ್ಕೆ ಯಾವುದಕ್ಕೂ ಬರ್ದಿರೋ ಕಾಪಿರೈಟ್ಸ್ ಈ ವಿಡಿಯೋಗೆ ಬಂದಿದೆ. ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಫುಲ್ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದು ನಂಗೆ ಗೊತ್ತಿರೋಷ್ಟು ಮಾತ್ರ ವಾಯ್ಸ್ ಓವರ್ ಕೊಡ್ತೀನಿ, ಯಾಕಂದರೆ ಇಲ್ಲಿ ನಡೆದಿರೋ ಯಾವುದೇ ಆದಂಥ ಶಾಸ್ತ್ರಗಳನ್ನು ನಾನು ನೋಡಿಲ್ಲ ಡೈರೆಕ್ಟಾಗಿ ಅಲ್ಲಿ ಏನೇನಾಗಿದೆ ಅಂತ ಹೇಳಿ. ನಾನು ವೀಡಿಯೋದಲ್ಲಿ ಮಾತ್ರ ನೋಡಿರೋದು, ಅದಕ್ಕೆ ಗೊತ್ತಿರೋದಕ್ಕೆ ಮಾತ್ರ ನಾನು ವಾಯ್ಸ್ ಓವರ್ ಕೊಡ್ತೀನಿ. ಮಿಕ್ಕಿದ್ದಕ್ಕೆಲ್ಲ ಸ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಇರಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ದೇವ್ರು ತರಲಿಕ್ಕೆ ಅಂತ ದೇವಸ್ಥಾನದ ಹತ್ರ ಎಲ್ಲರೂ ಹೋಗ್ತಿದ್ದಾರೆ. ನಮ್ಮ ಹುಡುಗಿ ಕಡೆಯವರು, ಹುಡುಗನ ಕಡೆಯವರು ಎಲ್ಲನೂ ಎಲ್ಲರೂ ಹೋಗ್ತಿದ್ದಾರೆ. ಈಗ ದೇವ್ರನ್ನ ಪೂಜೆ ಮಾಡಿ ಅದಾದಮೇಲೆ ದೇವ್ರನ್ನ ತೊಗೊಂಡು ಬರೋ ಅಂಥದ್ದು. ಇದು ಗಂಡಿನ ಮನೆ ಕಡೆ ಹೆಂಗೆ ಶಾಸ್ತ್ರ ಮಾಡ್ತಾರೋ ಅದೇ ರೀತಿ ಮಾಡ್ತಾ ಇರೋದು. ದೇವ್ರು ತರೋದಾಗಿರ್ಬೋದು, ದೇವ್ರು ಕೂಡಿಸೋದು, ದೇವ್ರ ಪೂಜೆ ಎಲ್ಲ ಗಂಡಿನ ಮನೆಯವರೇ ಮಾಡ್ತಾ ಇರೋದು. ಮಡಕೆ ತುಂಬ ನೀರನ್ನ ತಂದು ಮಡಕೆ ಒಳಗಡೆ ನೀರು ತುಂಬಿಸಿ ಹೊಂಬಾಳೆ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಅದನ್ನೇ ದೇವ್ರ ರೀತಿ ಪೂಜೆ ಮಾಡ್ತೀವಿ. ಆ ರೀತಿ ಎಲ್ಲ ಪೂಜೆ ಮಾಡಾದಮೇಲೆ.
ಪೂಜೆ ಎಲ್ಲ ಆದಮೇಲೆ ಹುಡುಗಂಗೆ ಹೂನಾರ ಹಾಕಿ ದೇವ್ರ ಜೊತೆಗೆ ಹುಡುಗನ್ನ ಚೌಟ್ರಿಗೆ ಕರ್ಕೊಂಡು ಬರ್ತಾರೆ. ಅದಾದಮೇಲೆ ಕಾಶಿ ಯಾತ್ರೆ ಇರುತ್ತೆ. ಏನೇನು ದೇವ್ರನ್ನ ಕುಣಿಸಿ ಪೂಜೆ ಮಾಡಿರ್ತೀವೋ ಅದೆಲ್ಲ ಸಾಮಾನು ತೊಗೊಂಡು ದೇವಸ್ಥಾನದಿಂದ ಚೌಟ್ರಿ ಕಡೆಗೆ ಬರೋದು. ಹುಡುಗ ಮತ್ತೆ ದೇವ್ರುಗಳನ್ನೆಲ್ಲ ಚೌಟ್ರಿ ಹತ್ರ ಕರ್ಕೊಂಡು ಬಂದು ಹೊರ್ಗಡೆನೇ ನಿಲ್ಲಿಸಿ ಆರತಿ ಮಾಡಿ ಅದಾದಮೇಲೆ ಒಳಗಡೆ ಬರಬೇಕು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮುಂದೆ ವಿಡಿಯೋಗಳಲ್ಲಿ ದಾರ ಮುಹೂರ್ತ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋನ ನೋಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.